ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಮೆಕ್ಕೆಜೋಳ ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಉತ್ತಮ ಇಳುವರಿ ತೆಗಿಬೇಕು ಅಂದರೆ ಯಾವ ರೀತಿ ನಾವು ಆರೈಕೆಯನ್ನು ಮಾಡಬೇಕು ಮೆಕ್ಕೆಜೋಳ ಕೃಷಿಯಲ್ಲಿ. ಲಕ್ಷ ಲಕ್ಷನೂ ಇದರಲ್ಲೂ ಸಂಪಾದಿಸ್ಬೋದು. ಆರೈಕೆ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ, ಮಳೆ ಚೆನ್ನಾಗಿ ನಡೆಸಬೇಕಾಗುತ್ತೆ. ನೀರಾವರಿ ಆದರೆ ಏನು ತೊಂದರೆ ಇರೋಲ್ಲ, ಅದೇ ಬೆದಲು ಆದಾಗ ಮಳೆ ಅನಿವಾರ್ಯ ಆಗಿರುತ್ತೆ. ಮಳೆ ಅನಿವಾರ್ಯ ಆದಾಗ ನಾವು ಯಾವ್ಯಾವ ರೀತಿ ಕಾರ್ಯಗಳನ್ನು ಟೈಮಿಗೆ ಸರಿಯಾಗಿ ಮಾಡಬೇಕಪ್ಪ ಅಂದರೆ, ನೋಡಿ, ಮುಂಚಿತವಾಗಿ ಇದು 2 ತಿಂಗಳು ಪೈರು. ನೀವು ಮೆಕ್ಕೆಜೋಳದ ಪೈರನ್ನು ನಾವು ಬಿತ್ತನೆ ಮಾಡಿದಾದ ಮೇಲೆ ಅದೆಲ್ಲ ಹುಟ್ಟಿ ಭೂಮಿಯಿಂದ ಹೊರಗೆ ಬಂದು ಸ್ವಲ್ಪ ಚೆನ್ನಾಗಿ ಹಚ್ಚ ಹಸಿರಾಯಿಂದ ಕಾಣುತ್ತಲ್ಲ, ಆಗ ನಾವು ವೀರ್ಯವನ್ನು ಕೊಡಬೇಕು. ವೀರ್ಯ ಕೊಟ್ಟಾಗ ಅದು ಚೆನ್ನಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ನಂತರ ದಿನಗಳಲ್ಲಿ ನಾವೇನು ಮಾಡಬೇಕು, ಕಳೆ ಆಗುತ್ತೆ. ಕಳೆ ಆದಾಗ ಕೆಲವೊಬ್ಬ ರೈತರು ಕಳೆನಾಶಕದ ಮೊರೆ ಹೋಗ್ತಾರೆ. ಕಳೆನಾಶಕ ಹೊಡೆದ್ಬಿಟ್ರೆ ಇರ್ತಕ್ಕಂಥ, ಈಗ ಮೆಕ್ಕೆಜೋಳಕ್ಕೆ ಕಳೆನಾಶಕ ಬಂದಿದ್ದಾವೆ, ಹೊಡೆದಾಗ ಅವು ಕಳೆ ಎಲ್ಲ ನಶಿಸಿ ಹೋಗುತ್ತೆ, ಮೆಕ್ಕೆಜೋಳ ಒಂದೇ ಉಳ್ಕೊಳುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ಗೊಬ್ಬರ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ವೀರ್ಯ ಮತ್ತೊಮ್ಮೆ ಕೊಟ್ಟಾಗ ಇನ್ನೂ ಚೆನ್ನಾಗಿ ಆಗುತ್ತೆ. ನಾನು ಹೇಳೋದೇನೆಂದರೆ, ಅಚ್ಚುಕಟ್ಟಾದ ಜಮೀನಿನಲ್ಲಿ ಕಳೆನಾಶಕವನ್ನು ಹೊಡೆದಲೆ ನೀವು ಎಡೆಕುಂಟೆ ಹೊಡೆಸಿದರೆ ತುಂಬ ಉತ್ತಮ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ಎಡೆಕುಂಟೆ ಹೊಡೆಸ್ದಾಗ ಏನಾಗುತ್ತೆ, ನಿಮ್ಮ ಮೆಕ್ಕೆಜೋಳ ಬಡ್ಡೆಗೆ ಮಣ್ಣು ಬೀಳುತ್ತೆ. ಬಡ್ಡೆಗೆ ಮಣ್ಣು ಬಿದ್ದಾಗ ಇನ್ನೂ ಚೆನ್ನಾಗೆ ಮುಂದಿನ ದಿನಗಳಲ್ಲಿ ಮೆಕ್ಕೆಜೋಳದ ತೆನೆ ಬರುತ್ತೆ, ತುಂಬ ಚೆನ್ನಾಗಿ ಕಾಯಿ ಒರೆಯುತ್ತೆ, ಉತ್ತಮವಾದ ಇಳುವರಿಯನ್ನು ತೆಗಿಬೋದು. ಕಳೆನಾಶಕ ಹೊಡೆದು ನಾವು ಗೊಬ್ಬರವನ್ನು ಕೊಟ್ಟರು ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಅದೇ ರೀತಿ ಈ ರೀತಿ ಮಾಡಿದಾಗ ಇನ್ನೂ ಒಂದು 5-10 ಪ್ಯಾಕೆಟ್ ಜಾಸ್ತಿಯನ್ನೇ ನಾವು ತೆಗಿಬೋದು. ರೈತರು ನಿಮ್ಮ ಭೂಮಿ ಯೋಗ್ಯವಾಗಿದ್ದರೆ, ಈಗ ಎಡೆಕುಂಟೆ ಹೊಡೆಯೋದಕ್ಕೆ ಕಲ್ಲು ಮತ್ತೊಂದು ಏನು ಇವ ಡೊಂಕ ಹಂಗು ಹಿಂಗು ಇಲ್ಲ ಅಂದಾಗ ಖಂಡಿತವಾಗಿಯೂ ನೀವು ಎಡೆಕುಂಟೆಯನ್ನು ಹೊಡೆಸ್ಬೋದು. ಮಳೆ ಬರ್ತಿದೆ, ನೀವು ಟೈಮಿಗೆ ಸರಿಯಾಗಿ ವೀರ್ಯವನ್ನು ಹಾಕಲೇಬೇಕು. ಈ ಟೈಮಲ್ಲಿ ನೀವು ವೀರ್ಯ ಹಾಕಲಿಲ್ಲ ಅಂದಾಗ ಅದು ಮೆಕ್ಕೆಜೋಳ ಕಪ್ಪತ್ತಿ ಇನ್ನೂ ಚೆನ್ನಾಗಿ ಕಬ್ಬು ಏರ್ದಂಗೆ ಏರೋದಿಲ್ಲ. ನೀವು ಈ ಸಮಯದಲ್ಲಿ ಒಂದು ಚೀಲ ಹೆಚ್ಚಾಗಿ ಗೊಬ್ಬರ ಹಾಕಿ, ಏನು ಸಮಸ್ಯೆ ಆಗಲ್ಲ. ಯಾಕೆಂದರೆ ಫಲವತ್ತತೆ ಅಚ್ಚುಕಟ್ಟಾಗಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಮೆಕ್ಕೆಜೋಳದ ತೆನೆ ತುಂಬ ಚೆನ್ನಾಗಿ ಒರೆಯುತ್ತೆ. ನೀವು ಫಲವತ್ತತೆಯನ್ನು ಸರಿಗೆ ಮಾಡಲಿಲ್ಲ ಅಂದಾಗ ಖಂಡಿತವಾಗಿಯೂ ಒರೆಯೋದಿಲ್ಲ. ನೋಡಿ, ಇದಕ್ಕೆ ಏನಂದರೆ ಹುಳುಗಳ ಕಾಟ ಮೆಕ್ಕೆಜೋಳಕ್ಕೆ. ನೀವೇನು ಮಾಡಬೇಕು, ಈ ಹುಳುಗಳನ್ನು ಹೋಗಲಾಡಿಸ್ಬೇಕಂದ್ರೆ ಖಂಡಿತವಾಗಿಯೂ ಒಮ್ಮೆ ಆದರೂ ಔಷಧಿ, ಈಗ ಚಿಕ್ಕದಿದ್ದಂಗೆ 2 ತಿಂಗಳು ಪೈರಿದ್ದಂಗೆ ಒಮ್ಮೆ ನೀವು ಔಷಧಿಯನ್ನು ನೀಟಾಗಿ ಸ್ಪ್ರೇ ಮಾಡಿ. ಏನಂದರೆ ಕೃಷಿ ಇಲಾಖೆಯಲ್ಲಿ ನಿಮಗೆ ಈಗ ಹುಳುವಿಗೆ ಔಷಧಿ ಕೊಡ್ತಾರೆ. ನೀವು ಪಾಣಿ ಕೊಟ್ಟರೆ, ಆಧಾರ್ ಕೊಟ್ಟರೆ, ಇಲ್ಲ ಪಾಣಿ ಕೊಟ್ಟರೆ, ಕಿಸಾನ್ ಕಾರ್ಡ್ ಕೊಟ್ಟರೆ ಈ ಥರ ನಿಮ್ಗೆ ಔಷಧಿ ಕೊಡ್ತಾರೆ, ಕಮ್ಮಿ ರೇಟಿಗೆ ಕೊಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ತೊಗೊಂಡು ಬಂದು ಖಂಡಿತವಾಗಿಯೂ ಕೂಡ ನೀವೇನು ಮಾಡ್ಬೋದು, ಅದನ್ನು ತಂದು ಸಿಂಪಡಿಸ್ಬೇಕು. ನೀಟಾಗಿ ಒಮ್ಮೆ ಹೊಡೆದ್ರೆ ಸಾಕು, ಏನು ತೊಂದರೆ ಇಲ್ಲ. ಇರ್ತಕ್ಕಂಥ ಹುಳ ಎಲ್ಲ ಹೋದರೆ ತೆನೆ ಇನ್ನೂ ತುಂಬ ಚೆನ್ನಾಗಿ ಹಳ್ಳು ಕುತ್ಕೊಳೋದಾಗಲಿ, ಹಳ್ಳನ್ನು ಕಡಿಯೋದಿಲ್ಲ, ಇದು ತೆನೆ ಎಲ್ಲೂ ಉಳುಕು ಬೀಳೋದಿಲ್ಲ. ಈ ರೀತಿ ನಾವು ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ವಾತಾವರಣ ತುಂಬ ಚೆನ್ನಾಗಿದೆ ಈ ವರ್ಷ ಮೆಕ್ಕೆಜೋಳಕ್ಕೆ. ಏನಂದರೆ ಮಳೆ ಬರ್ತಾಯಿದೆ, ಟೈಮಿಗೆ ಸರಿಯಾಗಿ. ಅದೇ ರೀತಿ ವಾತಾವರಣ ಕೋಲ್ಡ್ ಇದೆ. ಈ ಸಮಯದಲ್ಲಿ ಖಂಡಿತವಾಗಿಯೂ ಯಾವುದೇ ಒಬ್ಬ ರೈತ ನೀವು ಗೊಬ್ಬರವನ್ನು ಹಾಕಿಲ್ಲ ಅಂದರೆ ಖಂಡಿತವಾಗಿಯೂ ಹಾಕಿ. ನೀವು ಎಷ್ಟು ಚೆನ್ನಾಗಿ ನೀವು ಗೊಬ್ಬರ ಹಾಕ್ತೀರೋ ಅಷ್ಟು ಚೆನ್ನಾಗಿ ಪೈರು ಕುತ್ಕೊಂಡು ಹೋಗುತ್ತೆ. ನೋಡಿ ಯಾವ ರೀತಿ ಕರ್ರ ಕಾಣ್ತಾ ಇದೆ ನೋಡಿ ಪೈರು, ಇದು ಎಷ್ಟು ಅದ್ಭುತವಾಗಿದೆ ಪೈರು ನೋಡಿ. ಮೆಕ್ಕೆಜೋಳದಲ್ಲಿ ಏನು ಅಂಥ ಶ್ರಮ ಇರಲ್ಲ, ಮಾಡಬೇಕಾಗಿರೋ ಕೆಲಸನ ಅಚ್ಚುಕಟ್ಟಾಗಿ ಟೈಮಿಗೆ ಸರಿಯಾಗಿ ನಾವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಇದರಲ್ಲಿ ಉತ್ತಮವಾದ ಲಾಭವನ್ನು ಮಾಡುವುದು. ಹೆಕ್ಟೇರ್ಗೆ ಏನಿಲ್ಲ ಅಂದರೂ ನಾವು ಖಂಡಿತವಾಗಿಯೂ ಚೆನ್ನಾಗಿ ಬೆಳೆದಿದ್ದೀವಿ, ಒಳ್ಳೆಯ ಇಳುವರಿ ಬಂದಿದೆ ಅಂದರೆ ನಮಗೆ ತೊಂದರೆ ಇಲ್ದಲೇ ನಾವು ಒಂದು ಹೆಕ್ಟೇರ್ಗೆ 30 ಕ್ವಿಂಟಲ್ ತೆಗಿಬೋದು. 30 ಕ್ವಿಂಟಲ್ ತೆಗೆದ್ರೆ ಇವತ್ತು 2000 ಇದೆ, ನೀವೇ ಲೆಕ್ಕ ಹಾಕೊಳ್ಳಿ, 60,000ರಿಂದ 65,000 ದುಡ್ಡಾಗುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.